ನಮಸ್ಕಾರ ರೈತ ಮಿತ್ರರೇ, ನೀವು ನೋಡ್ತಾ ಇದ್ದೀರಾ ಶಂಖ ಪ್ರಾಣಿ. ಶಂಖ ಪ್ರಾಣಿ ಅಂದರೆ ತನ್ನ ದೇಹದ ಸುತ್ತ ಕವಚದ ರೂಪದಲ್ಲಿ ಶಂಖವನ್ನು ಹೊಂದಿರತಕ್ಕಂಥ ಪ್ರಾಣಿ. ಈ ಶಂಖ ಪ್ರಾಣಿಗಳಿಗೆ ಉದಾಹರಣೆಗಳು ಬಸವನಹುಳು, ಆಮೆ ಮತ್ತು ಇನ್ನು ಕೆಲವು ಸಮುದ್ರದಲ್ಲಿ ಕಂಡುಬರ್ತವೆ. ಈ ಶಂಖ ಪ್ರಾಣಿಗಳು ತೇವಾಂಶ ಭರಿತ ಜಾಗದಲ್ಲಿ ಹೆಚ್ಚಾಗಿ ಕಂಡುಬರ್ತವೆ. ಉದಾಹರಣೆಗೆ ಭತ್ತದ ಗದ್ದೆಗಳು, ತೆಂಗಿನ ತೋಟ, ಇನ್ನು ಮುಂತಾದ ಜಾಗಗಳಲ್ಲಿ ಕಂಡುಬರುತ್ತವೆ. ಈ ಶಂಖ ಪ್ರಾಣಿಗಳಿಂದ ರೈತರಿಗೆ ಆಗುವ ಪ್ರಯೋಜನಗಳೇನು? ಈ ಶಂಖ ಪ್ರಾಣಿಗಳು ತಮ್ಮ ಆಯಸ್ಸು ಮುಗಿದ ನಂತರ ಉಳಿತಕ್ಕಂಥ ಶಂಖದಿಂದ ಭೂಮಿಗೆ ಯಥೇಚ್ಛವಾಗಿ ಕ್ಯಾಲ್ಸಿಯಂ ಅಂಶ ದೊರೆಯುತ್ತದೆ. ಹಾಗೂ ರೈತರು ರಾಸಾಯನಿಕಗಳು, ಔಷಧಿಗಳ ಸಿಂಪಡಣೆಯಿಂದ ಈ ಶಂಖ ಪ್ರಾಣಿಗಳು ಭೂಮಿಯಲ್ಲಿ ಕಂಡುಬರದ ಹಾಗೆ ನೋಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ರೈತರು ನೈಸರ್ಗಿಕ ಕೃಷಿ ಮಾಡುವ ಮುಖಾಂತರ ಈ ಶಂಖ ಪ್ರಾಣಿಗಳ ಉಳಿವಿಗೆ ಕೈಜೋಡಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡುತ್ತಿದ್ದೇನೆ. ನಮಸ್ಕಾರ.